ಜೈ ಶ್ರೀರಾಮ್, ಹರೇ ಶ್ರೀನಿವಾಸ ಗುರು ರಾಘವೇಂದ್ರ. ನೋಡ್ರಿ, ನಮ್ಮ ಗಾಂಧಿ ತಾತ ಹಿಂದದನ್ರಿ ಅಲ್ಲೇ ಮಗ್ಗಲ.
ಹಾ, ಮತ್ತು ಹೇಳ.
ಇಲ್ಲೇ ನೋಡ್ರಿ ನಮ್ಮ ಗಾಂಧಿ ತಾತ. ರಾಮ ಮಂದಿರಕ್ಕ ಪಾದ ಜಾತ್ರೆ ಮಾಡಿದವರು ಅವರು. ರೋಣದಿಂದ ಅಲ್ರಿ, ರೋಣದಿಂದ ಹೋಗಿದ್ದು ನೀವು. ರೋಣ ತಾಲೂಕು ಕರ್ಕಿಕಟ್ಟಿಯಿಂದ ರಾಮ ಮಂದಿರಕ್ಕೆ ಹೋಗಿ ಪಾದಜಾತ್ರೆಯಿಂದ ಧಾರವಾಡ ಜಿಲ್ಲಾನ, ಇದು ಗದಗ ಜಿಲ್ಲಾ, ಗದಗ ಜಿಲ್ಲಾನ ಒಂದು ಹೆಸರು ಮಾಡಿದಂತ ಗುಣವಂತರು. ಮತ್ತೆ ನಮ್ಮ ಪಾದ ಮಂತ್ರಾಲಯ ಪಾದ ಜಾತ್ರೆಗೆ ಬಂದಾರಂದ್ರ ಅದಕ್ಕ ಕಾರಣ ಕರ್ತರು ಇಲ್ಲೇ ಅದಾರ ನೋಡ್ರಿ. ಅವ್ರನ್ನ ದರ್ಶನ ಆಗ್ಬೇಕಾದ್ರ ಇವರಿಂದ ನಮ್ಗ ಅಂತ ಸಾಧಕರು ನಮಗ ಸಿಗಬೇಕು. ಹಿಂಗಾಗಿ ಬಹಳ ಖುಷಿ ಆತ್ರಿ. ಈ ವಯಸ್ಸಿಗೆ ನಾವು ಗಾಂಧಿ ತಾತ ನೋಡಿಲ್ಲ ನೋಡ್ರಿ, ಅವ್ರ ಎನರ್ಜಿ ನೋಡ್ರಿ, ಎಲ್ಲರಿಗಿಂತ ಮುಂದದಾರು. ಅವರಿಗೆ ರಾಯರು, ಕಾಶಿ ವಿಶ್ವನಾಥ, ಆಮೇಲೆ ಅಯೋಧ್ಯೆ ರಾಮ ಎಲ್ಲರೂ ಆತಗೆ ಆರೋಗ್ಯ ಸಂಪತ್ತು ಕೊಟ್ಟು.
ಎಲ್ಲರೂ ನೀವೇ ನಮ್ಮ ದೊಡ್ಡ ಆಸ್ತಿ. ಈ ಸಮಾಜ ಆಸ್ತಿ, ನೀವು ಆಸ್ತಿ.
ಹೌದೌದು.
ನಂದು ನಡೆಯುವ ಪಾದಗಳಕ್ಕಿಂತ ನಮ್ಮನ್ನ ನಡೆಸಿ, ಆಶ್ರಯಿಸಿ, ತಿನ್ನಿಸಿ ಉಣಿಸಿದ ನಿಮ್ಮ ಪಾದಗಳ ಮೇಲೆ ಈ ಪುಣ್ಯಾತ್ಮರ ಈ ರಾಘವೇಂದ್ರ ಬಂದಾಗ ಬಂದ ನನ್ನ ಪಾದ ಒತ್ತಾರೆ.
ಅಯ್ಯೋ. ಏ, ಬೇಡ, ಬೇಡ, ಅದು ಸೇವೆ.
ನಿಜವಾದ ರಾಘವೇಂದ್ರ.
ಇಲ್ಲ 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 ಯಪ್ಪ, ಇಲ್ಲ ಇಲ್ಲ ಇಲ್ಲ.
ನಾನಲ್ಲ.
ರಾಯರ ಪಾದ ಸೇವೆ ಮಾಡೋರು ನಾವು.
ನಾನಲ್ಲ, ನಾನು ಅವನಲ್ಲ.
ಬಹಳ ಖುಷಿ ಆಯ್ತ್ರಿ.